ತೊಲಗಲಿ, ತೊಲಗಲಿ. We want justice. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ, ಧಿಕ್ಕಾರ.
ನನಗೆ ಬಿಷಪ್ ನನಗೆ ಮಾರ್ಬೇಕಂತ ನನಗೆ ಆರ್ಡರ್ ಕೊಟ್ಟಿಲ್ಲ. ಇಲ್ಲಿ ಮಿನಿಸ್ಟ್ರಿ ಮಾಡ್ಲಿಕ್ಕೆ ನಾ ಬಂದೀನಿ. ನಾನು support full CID officer support ಮಾಡ್ತಾ ಇದ್ದೀನಿ. ಎಲ್ಲ ನಾನು ಮೆಥಡಿಸ್ಟ್ ಪೇಪರ್ಸ್ ತೋರಿಸ್ತಾ ಇದ್ದೀನಿ. ಇವತ್ತಿನ ದಿವಸ ನನಗೆ ಚರ್ಚಿಗೆ ಹೋಗ್ಲಿಕ್ಕೆ ಯಾಕೆ ಬೇಡ ಅಂತಾರೆ?
ಒಬ್ಬರು ಮಾತಾಡ್ರಿ, ಒಬ್ಬರು ಮಾತಾಡ್ರಿ.
ಇಲ್ಲ, ಒಂದು ಮಾತು. ಒಂದು ಮಾತು ಹೇಳ್ತೀನಿ ಸರ್ ನಿಮಗೆ. ಪಾಸ್ಟರ್ ಕಮಿಟಿ ಅದ, ಪಾಸ್ಟರ್ ಕಾನ್ಫರೆನ್ಸ್ ಅದ, ಡಿಸಿಪ್ಲಿನ್ ಇದು. ನೀವಪ್ಪ ಅಂದ್ರೆ ನಾಮಿನೇಷನ್ ಕಮಿಟಿ, ಹೌದಿಲ್ಲ? ಆ್ಯಸ್ ಪರ್ ಇದು ಡಿಸಿಪ್ಲಿನ್ ಆದಿಲ್ಲ ನಿಮಗೆ? ಅದಿಲ್ಲ. ಮತ್ತು ಅದ್ರ ಥರ ನೀವು ಆಕ್ಷನ್ ತಗೊಟ್ಟು ಯಾಕೆ ಕೇವೇಟ್ ಹಾಕಿರಿ? ಇಲ್ಲ, ಇಲ್ಲ, ನಾನು ಇದು ಕೇಳ್ತೀನಿ. ಇಲ್ಲ, ಅಷ್ಟೇ ಉತ್ತರ ಕೊಡಿ, ಅಷ್ಟೇ. ನೀವು ಅವಲ್ಲ ಯಾಕೆ ಹಾಕಿರಿ?
ನನಗೆ ಜನರಿಂದ ಒತ್ತಡ ಅದ.
ಏನು ಒತ್ತಡ?
ಜನರಿಂದ ಸಹಕಾರ.
ಇಲ್ಲ, ಇದು ಅವ್ರ ಮನೆ ಜಗಳ ಅಲ್ಲ, ನಮ್ಮ ಮನೆ ಜಗಳ. ಅವ್ರು ಮಾತಾಡತ್ತಾರ, ಅವ್ರು ಹೇಳೋದು ಕರೆಕ್ಟ್ ಹೇಳ್ತಾರ. ನೀವು ಯಾಕೆ ನಡ್ಬರ್ಕ್ ಹೋಗ್ತೀರಿ? ನೀವು ಒಂದು ಮಾತು ಸರ್, ನಾನು ಒಂದು ಮಾತು ಹೇಳ್ತೀನಿ ಸರ್. ನಮ್ಮಲ್ಲಿ ಪಾಸ್ಟರ್ ಕಮಿಟಿ ಅದ, ಪಾಸ್ಟರ್ ಕಾನ್ಫರೆನ್ಸ್ ಅದ, ಮತ್ತೊಂದು ನಾಮಿನೇಷನ್ ಕಮಿಟಿ ಅದ, ಹೌದಾ?
ಸರ್,
ಇಲ್ಲ, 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 ನೀವು ಮಾತಾಡಿ. ಇಲ್ಲ, ನಾನು ಕೇಳ್ತೀನಿ. ನೀವು ನಾಮಿನೇಷನ್ ಕಮಿಟಿಲಿಂದ ನಮ್ಮೆಲ್ಲ ಪದಾಧಿಕಾರಿಗಳಿಗೆ ಆಯ್ಕೆ ಮಾಡ್ತೀರಿ, ಹೌದಾ? ಅಲ್ಲಿ ಆದ್ಮೇಲೆ ಪಾಸ್ಟರ್ ಕಮಿಟಿದಾಗ ಬರ್ತದೆ, ಪಾಸ್ಟರ್ ಕಾನ್ಫರೆನ್ಸ್ನಾಗ ಬರ್ತದೆ, ಅದ್ರೊಳಗೆ ಫೈನಲ್ ಆಗ್ತದೆ, ಯಾರು ಇಡಬೇಕು ಯಾರಿಲ್ಲ, ಹೌದಾ? ಅದು ಬಿಟ್ಟುಗೆಸಿ ನೀವು ಹೋಗಿ ಕೇವಿಟಿ ಯಾಕೆ ಹಾಕಿರಿ?
ಇದು ನಾಮಿನೇಷನ್ ಕಮಿಟಿ, ಕಮಿಟಿ ಫಾರ್ಮೇಷನ್ ಮಾಡಕ್ ಬರ್ತದೆ. ಏನ್ರಿ? ಪಾಸ್ಟರೇಟ್ ಕಮಿಟಿ ಏನಿದ್ದದ್ದು ಸಮಸ್ಯೆ ಬಂದ್ರೆ ಬರ್ತದ. ಆದ್ರೆ ಸಮಸ್ಯೆ ಪಾಸ್ಟರೇಟ್ ಕಮಿಟಿನೇ ಕ್ರಿಯೇಟ್ ಮಾಡ್ತಾ ಇದೆ.
ಮಾಡಿದ್ರೆ ಕೂತು ಮಾತಾಡಿರ್ತೀರಿ, ನೀವು ಕೂತು ಮಾತಾಡಿರ್ತೀರಿ. ಮತ್ತೊಂದು ಸಲ you are a chairman, you are a chairman. ನೀವು ಮತ್ತೆ ಕರ್ಸದಿತ್ರಿ. ನೀವು ಕರ್ಸಿ ಯಾರು ತಪ್ಪು ಮಾಡ್ಯಾರ ಏನಿಲ್ಲ, ನೀವು ಅವ್ರಿಗೆ ಮನವರಿಕೆ ಮಾಡೋದಿತ್ತು ಅವ್ರಿಗೆ.
ನೀವು ಬಂದು ಸರ್ ಒಂದು ತಿಂಗಳಾಗಿದೆ.
ಹ್ಞೂ, ಮತ್ತೆ?
ಸ್ವಲ್ಪ ಮಾತಾಡಿ ಸರ್.
ಇನ್ನ ಇದ್ರ ಬಗ್ಗೆ.
ಅರುಣ್ ಕುಮಾರ್ ಸಾಹೇಬ್ರ ಅದಾರ, ಇನ್ಸ್ಪೆಕ್ಟರ್.
ಹಾಂ, ಇಲ್ಲ ಇಲ್ಲ, ಸ್ವಲ್ಪ ನಮ್ಮ ಗುರುಗಳದಾರಿ, ಜಗಳ ಗಿಗಳ ಏನಿಲ್ರಿ, ಅಷ್ಟೇ ಕೇಳ್ತೀವಿ ಅಷ್ಟೇ. ಅದು ಏನಾಗಿದೆ, ಕೋರ್ಟ್ ತಗ ಹೋಗಿ
ಈಗ ನಾವು ಆರಾಧನೆ ಮಾಡೋಣ, ಮತ್ತೆ
ಈಗ ಸರ್,
ಸಾಹೇಬ್ ಮಾತಾಡ್ತಾರೆ.
ಅಲ್ಲ ಸರ್, ಹೇಳಿ ಸರ್. ಏನಿಲ್ಲ ಸರ್, ಇಲ್ಲಿ ಅದು ಆಲ್ರೆಡಿ ಈಗ 2019ರಿಂದ ಶಾಂತಿ ಸದನ ಮಾರಾಟ ಮಾಡ್ತಿದ್ರು ಅಂತ ತಿಳ್ಕೊಂಡು ಒಂದು ಕೇಸ್ ಆಗಿದೆ ಸರ್.
FIR ಆಗ್ಯಾವ.
ಆಲ್ರೆಡಿ
ಅರೆಸ್ಟ್ ಆಗ್ಯದ, ಅರೆಸ್ಟ್ ಆಗ್ಯದ.
ಸ್ಟಾರ್ಟ್ ಆಗಿದೆ. ಎನ್ಕ್ವೈರಿ ಸ್ಟಾರ್ಟ್ ಆದ ಕೂಡಲೇ ಇಲ್ಲಿ ಮೊದಲು ಯಾರು ಕಂಟಿನ್ಯೂ ಇದ್ರು ಅವರೇ ಇರಲಿ ಅಂತಂದಿತ್ತು. ಅದ್ರಾಗ ಒಬ್ಬರು ಅಕ್ಯೂಸರ್ ಅಂತ ತಿಳ್ಕೊಂಡು ಅವರೊಬ್ಬರು ಇಲ್ಲಿಂದ ತಾವಾಗಿ ಬಿಟ್ಟು ಹೋಗ್ಬಿಟ್ರು ಸರ್. ಯಾರು ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್ ಇದ್ದರು ಸರ್, ಚರ್ಚ್ದು ಬಾಸ್. ಬಾದ್ಮೇಲೆ ಹೊಸದಾಗಿ ನಾನು ಜ್ಞಾನಮಿತ್ರ ಸಾಮೇಲ್ ಅಂತ ಸರ್. ನಾನು ಇಲ್ಲಿ Peace and Discipline Committee chairman sir, Methodist ಚರ್ಚ್ದು. ಆಮೇಲೆ ನಾವು ಲೋಕಲ್ದವ್ರು ಸರ್ ಇಲ್ಲಿ.
ಅದಕ್ಕೆ ಸರ್, ಅದಕ್ಕೆ ನಾವು ನಮ್ಮ DS district superintendent ಏನಂತೀವಿ ಸರ್, ಸರ್ ನೀವು ನಮ್ಗೆ ಏನು ಮಾಡಿ ಸರ್, ನಮ್ಗೆ ಏನು ಗೊತ್ತಿಲ್ಲ, ನಾವು ಪಾಸ್ವರ್ಡ್ ಕಮಿಟಿ ಮೊನ್ನೆ ಅವ್ರಿಗೆ welcome ಮಾಡಿ ಮತ್ತು ಅವ್ರಿಗೆ ಸ್ಯಾಲ್ರಿ ಗಿಲ್ರಿ ಎಲ್ಲ ಕೊಟ್ಟು ಮತ್ತು ಅವ್ರದ್ದು ಜಾಯಿಂಟ್ ಅಕೌಂಟ್ ಬೇಕಾಗ್ತದೆ ಸರ್. ನಮ್ಮ ಹತ್ರ ಒಬ್ಬರು ಸೆಕ್ರೆಟರಿ ಇರ್ತಾರೆ, ಅವರು ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್ ಇರ್ತಾರೆ, ಅವರು ಹೋಗಿ ಸಿಗ್ನೇಚರ್ ಮಾಡಿ ಅಕೌಂಟ್ ಓಪನ್ ಮಾಡಿದ್ರು. ಅಕೌಂಟ್ ಓಪನ್ ಮಾಡಿದ ಮೇಲೆ ಮತ್ತೊಂದು ಪಾಸ್ವರ್ಡ್ ಕಮಿಟಿ ಅಂತ ಕರೀತಾರೆ ಸರ್ ಅವರು, ಕ್ಯಾಬಿನೆಟ್ ಇದ್ದಂಗೆ ಸರ್ ಅದು.
ನಮ್ಮಲ್ಲಿ ಸೆಲೆಕ್ಷನ್ ಕಮಿಟಿ
ಆಗ ಅದ ಮೀಟಿಂಗ್ದಾಗ ಎಲ್ಲರೂ ಕೂತು ಮತ್ತು ಅಲ್ಲಿ ವೆಲ್ಕಮ್ನು ಮಾಡಿದ್ರು ಅವರಿಗೆ ನಮ್ಮವರು. ಮಾಡಿದ ಕೂಡಲೇ ಮತ್ತೆ ಅಲ್ಲಿ ಮಾತುಕತೆ ಆಯಿತು. ಆಮೇಲೆ ಪ್ರೀವಿಯಸ್ ಮೀಟಿಂಗ್ ಅದು ಏನು ಅಜೆಂಡ ಇರ್ತದೆ, ಮಿನಿಟ್ಸ್ ಇರ್ತದೆ, ಅವೆಲ್ಲ ಓದಿದ್ರು. ಆಮೇಲೆ ಫೈನಾನ್ಸ್ ಬಗ್ಗೆ ಇದು ಫೈನಾನ್ಸ್ ಕಮಿಟಿ ಚೇರ್ಮನ್, ಆಮೇಲೆ ಟ್ರೆಜರರು ಅವ್ರು ಬಂದು ಮಂತ್ಲಿ ಅವ್ರಿಗೆ ಏನಂದ್ರೆ ಮದುವೆ ಮಾಡೋತ್ತಿಗೆ ನೀವು ಎಷ್ಟು ಫೀಸ್ ತೊಗೊಂತೀರಿ, ಸಿಕ್ಕಾಪಟ್ಟಿ ಫೀಸ್ ತೊಗೊಂತೀರಿ, 6,000 7,000.
ಪ್ರಸ್ತಾಪ ಅದು.
ಇಲ್ಲ ಇಲ್ಲ ಇಲ್ಲ, 1,500 10,000 ರೂಪಾಯಿ ನೀವು ಹೇಳಿ ಸರ್.
ಇಲ್ಲ ಇಲ್ಲ, ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ, ಹೇಳಿ ಹೇಳಿ ಹೇಳಿ. ಏನು ಸರ್ ಹೇಳ್ಬೇಕಾಗ್ತದೆ, ಪಾಪ ಹೇಳ್ಬೇಕಾಗ್ತದೆ ಅವ್ರನ್ನ ಕಾನೂನು.
ಸರ್ ಪ್ರೆಸೆಂಟ್ ಏನದ ಸರ್, ನಾವಂತೀವಿ ಸರ್, ಈಗ ನಮ್ಗೆ ಏನು ಮಾಡ್ರಿ ಸರ್, ಇಮಿಡಿಯೇಟ್ಲಿ ಯಾರಿಗೂ ಗೊತ್ತಿಲ್ಲ ಮಾಡ್ದಂಗೆ ಇವರೆಲ್ಲ ಇದ್ರೆ ಅದು ಶಾಂತಿ ಮಾರಾಟ ಮಾಡ್ಲಿಕ್ಕೆ ಆಗಂಗಿಲ್ಲ.
KVT ಕೋರ್ಟ್
ಇವರೆಲ್ಲ ತೆಗೆದ್ಬಿಟ್ರಾಯ್ತು, ಅವ್ರು DS ಯಾರಿಗೆ ಬೇಕಾಗ್ತದೆ ಅವ್ರಿಗೆ ಒಳಗೆ ಹಾಕೊಂಡು ಇದು ಮಾರಾಟ ಮಾಡ್ಲಕ್ಕ ಸಿಗ್ನೇಚರ್ ಮಾಡ್ಲಕ್ಕ ನಮ್ಗೆ ಅನುಕೂಲ ಆಗ್ತಂತ ಉದ್ದೇಶದಿಂದ. ಆದ್ರೆ DS ಅವ್ರ ಇಚ್ಛೆ ಏನಾದ್ರು ಗೊತ್ತಿಲ್ಲ, ಬಟ್ ಬಿಷಪ್ ಈ ಥರ ಆಟ ಆಡ್ತಾನೆ ಸರ್. ಇದು ಒಂದಲ್ಲ ಸರ್, ಇಡೀ ಕರ್ನಾಟಕದ ಸರ್. ಬೆಳಗಾವಿ ಸರ್, ಬೆಳಗಾವಿನೂ ಅದೇ ಆಯಿತು, ಕೋಲಾರ ಆಯಿತು, ಕೋಲಾರ ಆಯಿತು, ಆಮೇಲೆ ಬೀದರ್ ಆಯಿತು, ಆಮೇಲೆ ಯಾದಗಿರಿ ಮತ್ತು ಚಾಮರಾಜ ಎಲ್ಲ ಸರ್, ಎಲ್ಲ ಪ್ರಾಪರ್ಟಿದಾಗ ಎಲ್ಲ ಇವ್ರದ್ದೆಲ್ಲ ಸೀಲ್ ಡೇಟ್ನಾಗ ಇದ್ರ ಡೇಟ್ನಾಗ ಎಲ್ಲ ಫೋಟೋಗೆ ಸಾತು.
ಕೋಲಾರ, ಚಾಮನಾಳ ಕೋಟಿಗಟ್ಟಲೆ ಮಾರ.
ಇಲ್ಲ ಇಲ್ಲ, ಬೇಡ ಸರ್, ಬೇಡ ಬೇಡ ಸರ್, ಮತ್ತೆ ಗೊತ್ತಾಗ್ತದೆ ಸರ್.
ಹೊಸು ಮಂದಿ 19ಕ್ಕೆ 19 ಮಾತಾಡ ಹೊಸು ಮಂದಿ ಮಾತಾಡೋದೇನ ಹೊಸು ಮಂದಿ ಬ್ಯಾನಿ ಆಗ್ಯದ, ಹೊಸು ಮಂದಿ ಬ್ಯಾನಿ ಆಗ್ಯದ, ಹೊಸು ಮಂದಿ ಬ್ಯಾನಿ ಆಗ್ಯದ ಅದು.
ನನಗೆ ಒತ್ತಡ ಆದ ಜನರಿಂದ ಭಯ ಆದ ಹೋಗಿಲ್ಲ ನಾನು. ನನಗೆ ಭಯ ಆದ
ಮತ್ ಸಂವಿಧಾನ ಹಾಕಿದ್ರ ಅಲ್ಲಿ ಕೋರ್ಟ್ನಾಗ ಮಾತಾಡ್ರಿ. ಚರ್ಚಿಗೆ ಬಂದ್ ದಬ್ಬಾಳಿಕೆ ಮಾಡೋದಲ್ಲ.
ಎಲ್ಲಿ ದಬ್ಬಾಳಿಕೆ ಮಾಡಿ?
ದಬ್ಬಾಳಿಕೆ ಏನ್ ಮಾಡ್ಲತ್ತೀವಿ? ಮೇ ಇದು 90ನೇ ದಿನ ನೋಟಿಸ್ ಅದ ಓಪ. 90ನೇ ದಿನ ನೋಟಿಸ್ ನಡೆದದ. ಇನ್ನ 90 ದಿನ ಆಗಿಲ್ಲ ನೋಟಿಸ್ಗೆ.
ನೋಡ್ ಸರ್.
ದೇವರ ಹೆಸರಲ್ಲಿ ಇವತ್ತು ನಾವು ಗುಲ್ಬರ್ಗ ಕ್ರೈಸ್ತ್ ಮೆಥಡಿಸ್ಟ್ ಚರ್ಚ್ ಸದಸ್ಯರು ಎಲ್ಲರೂ ನಾವು ವಂದಿಸುತ್ತೇವೆ. ಮತ್ತು ವಿಶೇಷವಾಗಿ ಇವತ್ತು 10ನೇ ಆಗಸ್ಟ್ ನಾವು ಗುಲ್ಬರ್ಗ ನಮ್ 10 ಆಗಸ್ಟ್ಗೆ ನಾವು ಎಲ್ಲ ಸಭೆಕರು ಸೇರಿ ಇವತ್ತು ನಮ್ಮ DS ಅವರು ತಂದ ಕೇವೇಟ್ ಮೇಲೆ ನಾವು ಇವತ್ತು 11 ಆಗಸ್ಟ್ಗೆ ನಾವು ಸಭೆಯಲ್ಲಿ ಸಂಡೇ ದಿನ ಇದಕ್ಕೆ ಬಹಿಷ್ಕಾರ ಮಾಡಿ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ನಾವು ನಿರ್ಧಾರ ತಗೊಂಡಿದೀವಿ. ಯಾಕಂದ್ರೆ ಅವ್ರದ್ದು ಉದ್ದೇಶ ಚರ್ಚ್ ವಿರುದ್ಧವಾಗಿದೆ. ಇದು ಪಾಸ್ಟರ್ ಕಮಿಟಿಯನ್ನು ಕೇವೇಟ್ ತಂದು 3 ತಿಂಗಳಲ್ಲಿ ಹೊಸ ಕಮಿಟಿ ರಚನೆ ಮಾಡಿ ಅವ್ರದ್ದು ಸ್ವಂತ ಲಾಭಕ್ಕಾಗಿ ಮತ್ತು ನಮ್ಮ ಮಿಷನರಿಗಳು ಕಟ್ಟಿದ ಆಸ್ತಿಗಳನ್ನು ಅದನ್ನ ಮಾರಾಟಕ್ಕೆ ಸಹಕಾರ ಮಾಡಕ್ಕೆ, ಬಿಷಪ್ ಅವರಿಗೆ ಸಹಕಾರ ಮಾಡಕ್ಕೆ ಅವ್ರು ಹೊಸ ಕಮಿಟಿ ರಚನೆ ಮಾಡಕ್ಕೆ ಅದೊಂದು ಕುತಂತ್ರ ನಡೆಸ್ತಾ ಇದ್ದಾರೆ. ಇದಕ್ಕೆ ನಾವು ಎಲ್ಲ ಸಭೆಕರು ಸೇರಿ ಇವತ್ತು ನಾವು ನಮ್ಮ ಸಭೆಯಲ್ಲಿ ಎಲ್ಲರೂ ಇದಕ್ಕೆ ಧಿಕ್ಕಾರ ಮಾಡಿದೀವಿ. ಅದಕ್ಕೆ ನಾವು ದೇವರಲ್ಲಿ ಬೇಡ್ತೀವಿ, ನಮ್ಮ ಆಸ್ತಿಗಳು ಉಳಿಬೇಕು, ಅದು ಅಭಿವೃದ್ಧಿ ಆಗ್ಬೇಕು. ಅವ್ರ ಬಳಿ ಒಂದ್ ತಿಂಗಳಾಯ್ತು ಬಂದು ಅದ್ರ ಬಗ್ಗೆ ಯಾವುದೂ ಆಲೋಚನೆ ಇಲ್ಲ. ಬಂದ ತಕ್ಷಣ ನಮ್ಮ ಪಾಸ್ಟರ್ ಕಮಿಟಿದವ್ರು ಕೇಳಿದ ತಕ್ಷಣ ಅವರಿಗೆ ಬೈಕಾಟ್ ಮಾಡಿ ಕೇಬೇಡ್ ತಂದು ನಮ್ಮ ಒಂದು ಚೌಕಟ್ಟಿನಿಂದ ಅವ್ರು ಹೊರಗಾಗಿದ್ದಾರೆ. ಯಾಕಂದ್ರೆ ಒಂದು ಧರ್ಮಗುರು ಅಂದಾಗ ಅವ್ರ ಹತ್ರ ನಾವು ನ್ಯಾಯ ಕೇಳಕ್ ಹೋಗ್ತೀವಿ, ಅವರೇ ಇನ್ನೊಬ್ಬರ ಹತ್ರ ಕಾಲ್ ಬಿದ್ದು ನ್ಯಾಯ ಕೇಳಕ್ ಹೋಗಿದ್ದಾರೆ. ಇದು ನಮ್ ದುಃಖಕರವು ಭಯಂಕರವಾದ ಸಂದೇಶ ಇದೆ. ಅದಕ್ಕೆ ದಯವಿಟ್ಟು ನಾವು ಹೇಳ್ತೀವಿ, ನಮ್ಮ ಮೆಥಡಿಸ್ಟ್ ಚರ್ಚ್ ಎಲ್ಲೆಲ್ಲಿದೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಸಭೆಕರು ಎಚ್ಚರಿಕೆ ಕೊಡ್ರಿ, ಈ ತರ ಘಟನೆಗಳಿಗೆ ತಾವು ಅಪೋಸ್ ಮಾಡ್ರಿ. ಯಾಕಂದ್ರೆ ಈಗಿನ ದಿನಗಳಲ್ಲಿ ನಮ್ಮ ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಏನ್ Bangalore Regional Conference, it is running under private trust. So it is illegal according to our discipline. So we are opposing it and we need the protection from our church members and all for the church properties and all. Even ಇದು ಹೋರಾಟ ನಾವು ಇಲ್ಲಿಗೆ ನಿಂದಿರ್ಸಲ್ಲ. ನಾವು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಗೃಹ ಮಂತ್ರಿ, ಹೋಮ್ ಮಿನಿಸ್ಟರ್ ಅವರಿಗೂ ಭೇಟಿ ಆಗ್ತಿದ್ದೀವಿ, ಸಿದ್ದರಾಮಯ್ಯರಿಗೆ ಭೇಟಿ ಆಗ್ತಿದ್ದೀವಿ. ಭೇಟಿಯಾಗಿ ನಮ್ಮ ಆಸ್ತಿಗಳ ಪರವಾಗಿ ನಾವು ಎಲ್ಲಿವರೆಗೂ ಹೋಗಕ್ಕೆ ಸಿದ್ಧವಾಗಿದ್ದೀವಿ. ನನ್ನ ಹೆಸರು ಸಂಧ್ಯಾರಾಜ್ ಸಾಮೇಲ್ ಅಂತ ಹೇಳಿ. ನಾನು ಈ ನಮ್ಮ ಮೆಥಡಿಸ್ಟ್ ಚರ್ಚ್ ಗುಲ್ಬರ್ಗ ಸದಸ್ಯರು. ನಾನು ನಮ್ಮ ಸೆಕ್ರೆಟರಿ, ಟ್ರೆಜರರ್ ಎಲ್ಲರ ಪರವಾಗಿ ನಾನು ನಿಮ್ಮ ಮುಂದೆ ಇದು ಒಂದು ಪ್ರಸ್ತಾವನೆ ಮಾಡ್ತಾ ಇದ್ದೀನಿ.